ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಯ ಕಮಲವೇ ಸಜ್ಜೆ ಜೀವರತುನವೇ ಲಿಂಗ, ಕಾಯ ಕಮಲವೇ ಸಜ್ಜೆ ಜೀವರತುನವೇ ಲಿಂಗ, ಭಾವಪುಷ್ಪದಿ ಶಿವಪೂಜೆ, ಭಾವಪುಷ್ಪದಿ ಶಿವಪೂಜೆ ಮಾಡುವನ ದೇವನೆಂದೆಂಬೆ ಸರ್ವಜ್ಞ, ದೇವನೆಂದೆಂಬೆ ಸರ್ವಜ್ಞ. ಮೃತ್ಯು ದೇವತೆಯೆತ್ತಿ ಹೊತ್ತು ತಾನಾಡಿಸುತ್ತ, ಮೃತ್ಯು ದೇವತೆಯೆತ್ತಿ ಹೊತ್ತು ತಾನಾಡಿಸುತ್ತ, ತುತ್ತು ಇದ್ದಲ್ಲಿ ಒಯ್ದುಣಿಸಿ, ತುತ್ತು ಇದ್ದಲ್ಲಿ ಒಯ್ದುಣಿಸಿ ಕಡೆಯಲ್ಲಿ ಹೊತ್ತು ಚೆಲ್ಲುವಳು ಸರ್ವಜ್ಞ, ಹೊತ್ತು ಚೆಲ್ಲುವಳು ಸರ್ವಜ್ಞ. ಮನದಲ್ಲಿ ನೆನವಿರಲು ತನುವೊಂದು ಮಠವಕ್ಕು, ಮನದಲ್ಲಿ ನೆನವಿರಲು ತನುವೊಂದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ತನು ಭಕ್ತ ಮನದಾಸೋಹಿ, ಇಂದ್ರಿಯಗಳು ಪ್ರಸಾದಿಗಳು, ಸಜ್ಜನ ಶರಣ ಪ್ರಾಣವೇ ಲಿಂಗ. ಕೂಡಲ ಸಂಗಮ ಕೂಡಲ ಚನ್ನ ಸಂಗಮ ದೇವ, ಹೊರಗಿನ ಬಳಕೆ ಏನೂ ಇಲ್ಲವಾಗಿ. ಪರಮಾತ್ಮ ಒಳಗೆ ಹೊರಗೆ ಎಲ್ಲ ಕಡೆಯಲ್ಲೂ ಓತಪ್ರೋತವಾಗಿ ತುಂಬಿ ತುಳುಕಾಡ್ತಾ ಇದ್ದಾನೆ. ಅದನ್ನ ಅಲ್ಲಂ ಪ್ರಭುಗಳು ಬಹಳ ಚೆನ್ನಾಗಿ ಹೇಳ್ತಾರೆ. ಸಾರೆ ಚಲ್ಯದ ಮುಕುತಿ ಗುರು ತೋರಿಸಿದಲ್ಲದೆ ಕಾಣಿಸದಣ್ಣ. ಬಹಳ ಅದ್ಭುತವಾದ ಹಾಡದು. ಇಡೀ ವಚನ ಸಾಹಿತ್ಯದಲ್ಲಿ ಪೂರ್ಣ ಅದ್ಭುತವಾದಂತಹ ಚಿತ್ರಣವನ್ನು ತೆಗೆದಿಟ್ಬಿಟ್ಟಿದ್ದಾರೆ. ವೇದದ ಮೊದಲಿನ ಮೂಲವಿದು ಮೇದಿನಿಯೊಳುತ ಬಂದಿಹುದು, ಹಾದಿ ಹಾದಿಗೆ ಬಿದ್ದಿಹುದು, ಸಾಧಕ ಜನರಿಗೆ ಕಾಣುವುದಣ್ಣ. ಅಂದ್ರೆ ಪರಮಾತ್ಮನ ಸ್ಥಿತಿಯನ್ನೇ ಅವ್ರು ಹೇಳಿರೋದು. ಹಾದಿ ಹಾದಿಗೆ ಬಿದ್ದಿದೆ ಅಂದ್ರೆ ಎಲ್ಲಾ ಕಡೆ ಇದೆ. ಅಣುರೇಣು ತೃಣಕಾಷ್ಟಾದಿಯಾಗಿ ಎಲ್ಲದರಲ್ಲೂ ಪರಮಾತ್ಮ ಇದ್ದಾನೆ ಅಂತ ಹೇಳ್ತಾರಲ್ಲ, ಅದನ್ನ ಮುಕ್ತಿಯನ್ನ ಶಬ್ದ ಬಳಸ್ಕೊಂಡು ಅವ್ರು ಹೇಳ್ತಾರೆ. ಹಾಗೆ ಸಾಧಕ ಪ್ರಾರಂಭಾವಸ್ಥೆಯಲ್ಲಿ ಹೊರಗೆ ದೇವರನ್ನ ಕಾಣ್ತಾನೆ. ನಾವು ಚಿಕ್ಕವರಿದ್ದಾಗ ಹೊರಗಿನ ದೇವರುಗಳಿಗೆಲ್ಲ ಕರ್ಕೊಂಡು ಹೋಗ್ತಿದ್ರು, ನಾವು ಹೋಗ್ತಿದ್ವಿ. ಮೈಸೂರಲ್ಲಿ ನಾವೆಲ್ಲ ಹೈಸ್ಕೂಲ್ ಇದ್ದಾಗ ಯಾವಾಗ್ಲಾದ್ರೂ ಚಾಮುಂಡಿ ಬೆಟ್ಟಕ್ಕೆ ಟೂರ್ ಇಟ್ಕೊಂತ ಇದ್ವಿ ನಾವು ನಾವೇ. ಒಂದೆರಡ್ ಮೂರ್ ಸಾರಿ ಆ ತರ ಮಾಡಿದ್ವಿ. ಮೆಟ್ಲು ಹತ್ಕೊಂಡೇ ಹೋಗೋದು. ಒಂದು ಸಾವಿರದ ಮುನ್ನೂರು ಮೆಟ್ಲೇನೋ ಇದಾವೆ. ಹಾ ಹಾ ಅಲ್ಲಿ ದಾರಿಲಿ ಸಿಗುತ್ತೆ. ಒಟ್ಟು ನಂದಿ ಹಿಲ್ಸ್ ಬೇರೆ, ಚಾಮುಂಡಿ ಬೆಟ್ಟದಲ್ಲಿ ದಾರಿಲಿ ನಂದಿ ಸಿಗುತ್ತೆ. ಆ ನಂದಿ ಹಿಲ್ಸ್ ಅಲ್ಲ ಅದು, ಚಾಮುಂಡಿ ಬೆಟ್ಟನೇ. ನಂದಿ ಹಿಲ್ಸ್ ಬರೋದು ನಿಮಗೆ ಇದು ನಂದಿ ಬೆಟ್ಟ ಚಿಕ್ಕ ಬೆಂಗಳೂರು ಹತ್ರ ಬರ್ತದೆ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೋ ಎಲ್ಲ ಬರುತ್ತೆ ಅದು. ಹೀಗೆ ಅಂದ್ರೆ ಮೊದಲು ಪರಮಾತ್ಮನನ್ನ ಹೊರಗೆ ಹುಡುಕ್ತಕ್ಕಂಥದ್ದು ಸಹಜ. ಆಮೇಲೆ ಅವಾಗೆಲ್ಲ ಎಲ್ಲ ಪೂಜೆ ಮಾಡ್ತಿದ್ವಿ, ಶುಕ್ರವಾರದ ಶಾರದಾ ಪೂಜೆ ಮಾಡ್ತಿದ್ವಿ, ಆಫೀಸಿಂದನೂ ಮಾಡ್ತಿದ್ರು. ಈಗಲೂ ಕೆಲವು ಶಾಲೆಗಳಲ್ಲಿ ಮಾಡ್ತಾರೆ, ಶುಕ್ರವಾರ ಶಾರದೆದು ಅಂತ ಹೇಳಿ ಒಂದು ನಂಬಿಕೆ. ಹೀಗೆ ಹೊರಗೆ ಹುಡುಕ್ತಕ್ಕಂಥದ್ದನ್ನ ನಿಲ್ಲಿಸಿ ಒಳಗೆ ಇಳಿಲೇಬೇಕು ಭಕ್ತ. ಒಳಗೆ ಇಳಿದೆ ಹೋದ್ರೆ ಅವನಿಗೆಂದೂ ನೆಮ್ಮದಿ ಸಿಕ್ಕಲ್ಲ. ಆದ್ರಿಂದ ಒಳಗೆ ಹುಡುಕ್ಬೇಕಾಗ್ತದೆ. ಆ ಒಳಗೆ ಹುಡುಕತಕ್ಕಂತಹದ್ದೇ ಚನ್ನಬಸವಣ್ಣವರು ಹೇಳಿರ್ತಕ್ಕಂಥ ಈ ವಚನ. ಒಳಗೆ ನೀವು ಹೇಗೆ ದೇವರಾಗಬಹುದು, ನಿಮ್ಮ ಇರುವಿಕೆಯನ್ನೇ ಪರಮಾತ್ಮನ ಸ್ಥಿತಿಗೆ ಹೇಗೆ ತಗೊಂಡು ಹೋಗ್ಬೋದು, ಅಥವಾ ಅವ್ರು ಹೇಗೆ ತಗೊಂಡು ಹೋದ್ರು, ಅದನ್ನ ಈ ವಚನದಲ್ಲಿ ಹೇಳ್ತಾರೆ. ತನು ಭಕ್ತ, ನಾವು ಬೇರೆ ಪರಮಾತ್ಮನಿಗೆ ಭಕ್ತರಾಗಿರ್ತೀವಲ್ಲ, ಆತ್ಮಸ್ವರೂಪವೇ ನಾವು ಅಂತ ತಿಳ್ಕೊಂಡಾಗ ನಮ್ಮ ದೇಹವೇ ಭಕ್ತ. ಯಾಕೆ ಅಂದ್ರೆ ಆ ಶರೀರಕ್ಕೆ ಏನ್ ಬೇಕೋ ನಾವು ಕ್ರಮಬದ್ಧವಾಗಿ ಕೊಡ್ತಿರ್ತೀವಿ. ಹಸ್ದಾಗ ಅದಕ್ಕೆ ಅನ್ನ ಕೊಡ್ತೀವಿ, ನಿದ್ದೆ ಮಾಡುವಾಗ ನಿದ್ದೆ ನಿದ್ದೆ ಬಂದಾಗ ನಿದ್ದೆ ಕೊಡ್ತೀವಿ, ಅದಕ್ಕೆ ಬೇರೆ ಏನು ಸೌಲಭ್ಯಗಳು ಬೇಕು ಬಟ್ಟೆ ಹಾಕ್ತೀವಿ. ಅದು ಭಕ್ತನ ಲಕ್ಷಣ ತನುವಿಗಿದೆ. ಆದ್ರಿಂದ ತನುವೇ ಭಕ್ತ, ಮನವೇ ದಾಸೋಹಿ. ಎಂಥ ಅದ್ಭುತವಾದ ಹೇಳಿಕೆ ಕೊಡ್ತಾರೆ ನೋಡಿ. ತನು ಮನ ಧನವನ್ನ ಗುರುಲಿಂಗ ಜಂಗಮಕ್ಕೆ ಹೋಲಿಸ್ತಾರೆ. ಇಲ್ಲಿ ಸ್ವಲ್ಪ ವಿಶೇಷವಾಗಿ ಚನ್ನಬಸವಣ್ಣವರು ವಿಶೇಷವಾಗಿ ಹೇಳ್ತಾರೆ, ತನು ಭಕ್ತ ಮನ ದಾಸೋಹಿ. ತನುವೇ ಭಕ್ತ ಮನವೇ ದಾಸೋಹಿ. ದಾಸೋಹ ಅಂದ್ರೇನು?
ಕೊಡೋದು ಅಲ್ವಾ? ನಾನು ಕಿಂಕರ ಅನ್ನೋ ಭಾವನೆಯಿಂದ ಎಲ್ರಿಗೂ ಏನು ನಮ್ಮ ಹತ್ರ ಇದ್ದಿದ್ದನ್ನು ಕೊಡ್ತೀವಲ್ಲ, ಅದೇ ದಾಸೋಹ. ಮನಸ್ಸು ದಾಸೋಹಿ ಯಾಕಾಗತ್ತಪ್ಪ ಅಂದ್ರೆ, ತನುವಿಗೆ ಏನು ಅಗತ್ಯ ಇದೆಯೋ ಅದನ್ನ ಅರ್ಥ ಮಾಡ್ಕೊಂಡು ಮನಸ್ಸು ಪೂರೈಸುತ್ತೆ ತನುವಿಗೆ ಅಂತ ಅರ್ಥ. ಅದು ತನು ಭಕ್ತ ಮನ ದಾಸೋಹಿ. ಇಂದ್ರಿಯಗಳು ಪ್ರಸಾದಿಗಳು, ಇಂದ್ರಿಯಗಳೇ ಪ್ರಸಾದಿಗಳು. ಇಂದ್ರಿಯಗಳ ಪ್ರಸಾದಿಗಳು ಹೇಗೆ ಅಂದ್ರೆ, ಶಬ್ದ ಸ್ಪರ್ಶ ರೂಪ ರಸಗಂಧ ಇದೆಯಲ್ಲ, ಹಾಗೆ ಒಂದೊಂದು ಇಂದ್ರಿಯ ಒಂದೊಂದನ್ನ ಪೂರೈಸ್ತವೆ, ಒಂದೊಂದನ್ನ ಸ್ವೀಕರಿಸಿ ತನುವನ್ನ ಪುಷ್ಟಗೊಳಿಸ್ತವೆ, ತನುವನ್ನ ಶಕ್ತಿಗೊಳಿಸ್ತವೆ. ಕಿವಿ ಶಬ್ದವನ್ನ, ಆಮೇಲೆ ಚರ್ಮ ಸ್ಪರ್ಶವನ್ನ, ಆಮೇಲೆ ಕಣ್ಣು ರೂಪವನ್ನ, ನಾಲಿಗೆ ರಸವನ್ನ, ಮೂಗು ಗಂಧವನ್ನ ಸ್ವೀಕರಿಸಿ ಆ ತನು ಬದುಕೋ ಹಾಗೆ, ಚೆನ್ನಾಗಿ ಬದುಕೋ ಹಾಗೆ ಮಾಡುತ್ತಲ್ಲ. ಆದ್ರಿಂದ ಇಂದ್ರಿಯಗಳೇ ಪ್ರಸಾದಿಗಳು. ಮೊದಲು ವಿಕಾರವನ್ನ ಬಿಡೋದು, ಕೆಟ್ಟ ವಿಕಾರಗಳನ್ನೆಲ್ಲ ಬಿಡೋದು. ಬಿಟ್ಟು ಆಮೇಲೆ ನಾವು ಏನು ಪರಮಾತ್ಮನ ಪ್ರಸಾದವಾಗಿ ಏನು ಸ್ವೀಕರಿಸ್ತೀವಲ್ಲ, ಅದೇ ದಾಸೋಹ ಪ್ರಸಾದಿ ಲಕ್ಷಣ. ಅದಕ್ಕೆ ಶರಣರು ಬಹಳ ಅದ್ಭುತವಾಗಿ ಮೂರು ಸೂತ್ರಗಳನ್ನು ಕೊಡ್ತಾರೆ: ತ್ಯಾಗಾಂಗ, ಭೋಗಾಂಗ, ಯೋಗಾಂಗ. ತ್ಯಾಗ ಅಂದ್ರೆ ಯಾವುದು ನಮಗೆ ವೈರಾಗ್ಯ ಅಂದ್ರೆ ಬಿಡ್ಬೇಕು ಅಂತ ಅನ್ಸುತ್ತೋ, ಯಾವ್ದು ನಮಗೆ ಸೂಕ್ತ ಅಲ್ಲ ಅನ್ಸುತ್ತೋ ಮನಸ್ಸಿಗೆ, ಅದನ್ನೆಲ್ಲ ಬಿಡ್ತಾ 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 ಬರುತ್ತೆ. ಒಬ್ಬ ಸಾಧಕ ಅಥವಾ ಭಕ್ತ ಅವನು ತಾನು ಹುಟ್ಟಿದ ವ್ಯವಸ್ಥೆಯನ್ನು ಬಿಟ್ಬಿಡ್ತಾನೆ. ಎಷ್ಟೋ ಜನ ಬಿಡ್ತಾರೆ. ಬಿಟ್ಟು ಸಾಧನೆ ಮಾಡಿ ಹೊಸದನ್ನ ಕಟ್ಕೊಳ್ತಾರೆ. ಈಗ ಈ ಮಹಾಮನೆ ಆಗಿರೋದು ಹಾಗೇನೆ. ತೊಂಬತ್ ಮೂರನೇ ಇಸ್ವಿಲಿ ನನಗೆ ಆ ವ್ಯವಸ್ಥೆ ಬೇಡ ಅನ್ನಿಸ್ತು. ಅವಾಗ ಒಟ್ಟು ವೈರಾಗ್ಯ ಬಂದಾಗ ಏನ್ ಕಾಣಿಸ್ತಿರ್ತದೆ ಅಂದ್ರೆ, ದೇಶ ಚೆನ್ನಾಗಿಲ್ಲ, ವಿಶ್ವ ಚೆನ್ನಾಗಿಲ್ಲ, ಭೂಮಿ ಚೆನ್ನಾಗಿಲ್ಲ, ಯಾವ್ದು ಎಲ್ಲದರಲ್ಲೂ ದೋಷನೇ ಹುಡುಕ್ತಿರ್ತಾನೆ ವೈರಾಗ್ಯಶಾಲಿ ಮುಂದೆ. ಆಮೇಲೆ ಅವನು ಕಂಡ್ಕೊಳ್ತಾನೆ, ಅರಸಿ ಹುಡುಕಿ ಅಧ್ಯಯನ ಮಾಡಿ ಕಂಡ್ಕೊಳ್ತಾನೆ, ಅಥವಾ ಧ್ಯಾನದ ಸಂದರ್ಭದಲ್ಲಿ ಕಂಡ್ಕೊಳ್ತಾನೆ. ಮುಂದೆ ಪರಮಾತ್ಮನ ಅನುಗ್ರಹವಾಗಿ ಅಥವಾ ಅವನ ಸಾಧನೆಯ ಫಲವಾಗಿ ಏನ್ ಬರುತ್ತೋ ಅದೇ ಭೋಗಾಂಗ. ಈ ಇಪ್ಪತ್ತು ವರ್ಷಗಳಿಂದ ಮೊದಲು ಮೊದಲು ಹನ್ನೊಂದು ವರ್ಷ ನಾನು ಹುಡ್ಕಾಡೋದು ಹುಡ್ಕಾಡೋದು ಹುಡ್ಕಾಡೋದು, ಅದು ಬೇಡ ಇದು ಬೇಡ ಹೀಗ್ ಬೇಡ ಹಾಗಿರ್ಬಾರ್ದು, ಬರೀ ಇದೆ. ಮಹಾಮನೆಯನ್ನ ಮಾಡಕ್ ಶುರು ಮಾಡಿದ್ಮೇಲೆ ಪ್ರಾಯಶಃ ಭೋಗಾಂಗ ಶುರುವಾಯ್ತು ಅಂತ ಕಾಣಿಸುತ್ತೆ. ಆವಾಗ ಪ್ರಯತ್ನ ಮಾಡಿ ಸತತವಾಗಿ ನಾಲ್ಕನೇ ಇಸ್ವಿಯಿಂದ ಹದಿನಾಲ್ಕರವರೆಗೆ ನಿರಂತರವಾಗಿ ಪ್ರವಚನ ಒಂದು ಹತ್ತು ವರ್ಷ. ಆವಾಗ ಮಹಾಮನೇಲಿ ಇರ್ತಿದ್ದಿದ್ದೇ ಕಡಿಮೆ. ಹದಿನಾಲ್ಕನೇ ಇಸ್ವಿ ಮೇಲೆ ಸ್ವಲ್ಪ ನಾವು ಆ, ಹೊಸ ಕಡಿಮೆ ಮಾಡ್ಕೊಂಡು ಬಂದೆ. ಆವಾಗ ತೃಪ್ತಿಯಾಗಿ ಬದುಕ್ತಕ್ಕಂಥದ್ದು, ಆನಂದವಾಗಿ ಬದುಕ್ತಕ್ಕಂಥದ್ದು, ನಮ್ಮ ಇಚ್ಛೆ ಪ್ರಕಾರ ಬದುಕ್ತಕ್ಕಂಥದ್ದು ಅದನ್ನ ರೂಢಿಸ್ಕೊಂಡು ಆಮೇಲೆ ಇವಾಗ ಅದನ್ನ ಇನ್ನೂ ನೂತನವಾಗಿ ಅಥವಾ ನಿರಂತರವಾಗಿ ಸಾಧನೆಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ಹೇಗೆ, ಅದಕ್ಕೆ ಉಪವಾಸ ಅನ್ನುವಂಥದ್ದು ನನಗೆ ಸಿಕ್ತು. ಈಗ ಪ್ರಾಯಶಃ ನಾನು ಆಫ್ ಮಾಡ್ಬಿಡ್ರಿ, ಯಾಕೆ ಎಷ್ಟು ಸಾರಿ ಹೇಳಿಸ್ಕೊಳ್ಳೋದು ಅದನ್ನ. ಹೀಗೆ ಏನಂದ್ರೆ ಈ ಏನು ಆ ಉಪವಾಸ ಕ್ರಮ ಇದೆಯಲ್ಲ, ವರ್ಷಕ್ಕೊಂದ್ಸಾರಿ ಮಾಡ್ತಕ್ಕಂಥದ್ದು, ಪ್ರಾಯಶಃ ಇನ್ನು ನಾಳೆಯಿಂದನೇ ಮಾಡ್ಬೇಕಾಗತ್ತೆ ನಾನು. ಯಾಕೆ ಅಂದ್ರೆ ಮುಂದಿನ ದಿನಗಳಲ್ಲಿ ಮಳೆಗಾಲದಲ್ಲಿ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಆಗುತ್ತೋ ಇಲ್ವೋ, ಆಗ ಅವಕಾಶ ಸಿಕ್ಕರು ಮಾಡೋದು. ಈಗ ಸದ್ಯಕ್ಕೆ ಒಂದು ಒಂಬತ್ತು ದಿನ, ಹನ್ನೆರಡು ದಿನ, ಹದಿನೈದು ದಿನ ಹಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ ಉಪವಾಸ. ಅದಕ್ಕೋಸ್ಕರವಾಗಿ ಅಂದ್ರೆ ಈ ಇಂದ್ರಿಯಗಳನ್ನ, ತನುವನ್ನ, ಮನಸ್ಸನ್ನ ನಾವು ಪಟುಗೊಳಿಸ್ಕೊಳ್ತಾ ಹೋಗೋದು ಅಂತ ಹೇಳ್ತಾರೆ. ಪಟುಗೊಳಿಸೋದು, ಚಾಮರಸ ಬಳಸ್ತಾನ ಶಬ್ದನ, ಅಂದ್ರೆ ಗಟ್ಟಿಗೊಳಿಸೋದು, ಅವುಗಳನ್ನ ಶುದ್ಧಗೊಳಿಸಿಕೊಳ್ಳೋದು, ಒಂದೊಂದು ದೌರ್ಬಲ್ಯಗಳನ್ನ ಸಾಧ್ಯವಾದಷ್ಟು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು. ಹೀಗೆ ಏನ್ ನಾವು ಬದುಕ್ತೀವಲ್ಲ ಅದು ಒಂದು ದಾಸೋಹದ ಜೀವನ. ತನುಭಕ್ತ ಮನದಾಸೋಹಿ ಇಂದ್ರಿಯಗಳ ಪ್ರಸಾದಗಳು. ಮೊದಲು ಇಂದ್ರಿಯಗಳು ಇಂದ್ರಿಯಗಳನ್ನ ಏನಂತಾರಂದ್ರೆ ಅದನ್ನ ಸೊಣಗಂಗ್ ಹೋಲಿಸಿದ್ದಾರೆ ಬಸವಣ್ಣವರು. ಒಂದು ಮಲಕ್ಕೆ ನಾಯನ ಒಂಬತ್ತು ಬಿಟ್ಟಂತೆ ಅಂತ ಹೇಳ್ತಾರೆ. ಅಂದ್ರೆ ಒಂದು ಮೊಲ ಇದೆ ಅಂದ್ರೆ ಜೀವಾತ್ಮ ಅಂತಕ್ಕಂತ ಮೊಲ, ಆ ಮೊಲ, ಆ ಮೊಲಕ್ಕೆ ಒಂಬತ್ತು ಹೋಗ್ಬಿಡಿ ನೀವು, ಎದ್ದೋಗಿ ಪರವಾಗಿಲ್ಲ, ಆ ಕಡೆ ಬಂದ್ಮೇಲೆ ಮಾತಾಡ್ಕೊಂಡು ದೂರ ಹೋಗಿ.
ಹೀಗೆ ಆ ಒಂದು ಮೊಲಕ್ಕೆ ಒಂಬತ್ತು ನಾಯ ಬಿಟ್ಟಂತೆ ಅಂತ ಹೇಳುವಾಗ ಅವು ಇಂದ್ರಿಯಗಳು ಇಂದ್ರಿಯಗಳು ಆ ರೀತಿ ನಮ್ಮನ್ನ ಜೀವಾತ್ಮನನ್ನ ಜಗ್ತಾ ಇದೆ. ಅಂದ್ರೆ ತನ್ನ ಶಕ್ ಜೀವಾತ್ಮನ ಶಕ್ತಿಯನ್ನ ಅದು ಹೀರ್ಕೊಳ್ತಾ ಇದೆ. ಆದ್ರೆ ವಾಸ್ತವಿಕವಾಗಿ ಇಂದ್ರಿಯಗಳು ಇಲ್ಲದೆ ಹೋಗಿದ್ರೆ, ಇಂದ್ರಿಯಗಳು ಶಕ್ತಿಶಾಲಿ ಆಗಿಲ್ಲದೆ ಹೋದ್ರೆ ಅವನ ಪ್ರಗತಿಯೇ ಸಾಧ್ಯವಿಲ್ಲ. ಆದ್ರಿಂದ ಇಂದ್ರಿಯಗಳನ್ನ ನಾವು ನಮ್ಮ ಅಡ್ಡಿಗಳು ಅಂತ ಅನ್ಕೊಳ್ಳೋ ಅಗತ್ಯ ಇಲ್ಲ. ಅಡ್ಡಿಗಳಲ್ಲ ಅವು, ಅವು ಪೂರಕಗಳು, ಮಾರಕಗಳಲ್ಲ. ಆದ್ರಿಂದ ಇಂದ್ರಿಯಗಳನ್ನ ನಾವು ಸರಿಯಾಗಿ ಬಳಸ್ಕೊಳ್ಬೇಕು. ಅದಕ್ಕೆ ಅವನ್ನ ಪ್ರಸಾದಿಗಳು ಅಂತ ಹೇಳ್ತಾರೆ ಚನ್ನಬಸವಣ್ಣ. ತನುಭಕ್ತ ಮನದಾಸೋಹಿ ಇಂದ್ರಿಯಗಳು ಪ್ರಸಾದಿಗಳು. ಸಜ್ಜನ ಶರಣ, ಸಜ್ಜನ ಶರಣ ಪ್ರಾಣವೇ ಲಿಂಗ. ಅಲ್ಲಿ ಹಾಡೋರು ಏನ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ, ಅದೇ ಹಾಡೋರ್ದು ತಪ್ಪಲ್ಲ, ನೆಟ್ಟಲ್ಲೂ ಕೂಡ ಹಂಗೆ ಮಾಡ್ಬಿಟ್ಟಿದ್ದಾರೆ. ಸಜ್ಜನ ಶರಣರ ಪ್ರಾಣವೇ ಲಿಂಗ ಹಂಗ್ ಮಾಡಿದ್ದಾರೆ. ಹಾಗಲ್ಲ, ಅದು ಸಜ್ಜನ ಶರಣ. ಸಜ್ಜನಿಕೆ ಇದೆಯಲ್ಲ, ಅದು ಒಳ್ಳೆತನ ಇದೆಯಲ್ಲ, ಅದೇ ಶರಣತ್ವ. ಸಜ್ಜನ ಶರಣ ಪ್ರಾಣವೇ ಲಿಂಗ. ಪ್ರಾಣ ಊರ್ಧ್ವಮುಖ ಆದಾಗ, ಪ್ರಾಣ ಅಧೋಮುಖವಾಗಿ ಚಲಿಸಿದ್ರೆ ಅದು ಒಂಥರ, ಊರ್ಧ್ವಮುಖವಾಗಿ ಚಲಿಸಿದ್ರೆ ಅದು ಲಿಂಗ ಆಗತ್ತೆ, ಅಧೋಮುಖವಾಗಿ ಚಲಿಸಿದ್ರೆ ವಿಕಾರ ಆಗತ್ತೆ. ಮತ್ತೆ ಓಂಕಾರ ಸಾಕ್ಷಾತ್ಕಾರ ಮಾಡ್ಕೋಬೇಕಾದ್ರೆ, ಪ್ರಾಣ ಊರ್ಧ್ವ ಮುಖಕ್ಕೆ ಏರ್ಬೇಕಾದ್ರೆ ವಿಕಾರದ ಬಗ್ಗೆಯೂ ನಮಗೆ ಅರಿವಿರ್ಬೇಕು. ವಿಕಾರದ ಹೇಗೆ ನಮ್ಮ ಮನಸ್ಸು ವಿಕಾರಗೊಳ್ಳುತ್ತೆ, ಅದರಿಂದ ಪಾರಾಗೋದು ಹೇಗೆ ಅಂತಕ್ಕಂಥದ್ದು ಪ್ರತಿಯೊಬ್ಬ ಸಾಧಕನೂ ಕೂಡ ಅದನ್ನ ಅರ್ಥ ಮಾಡ್ಕೊಳ್ಳೇಬೇಕು, ಕಂಡ್ಕೊಳ್ಳೇಬೇಕು. ಅದೇ ಏನು ವಿಕಾರದಿಂದ ಓಂಕಾರದ ಕಡೆಗೆ ಪ್ರಯಾಣ. ಆ ಪ್ರಾಣ ಅನ್ನುವಂಥದ್ದು ಕೆಳಮುಖವಾಗಿ ಹರಿದ್ರೆ ವಾಯು ಪ್ರಾಣಿ ಅಂತ ಕರೀತಾರೆ, ಊರ್ಧ್ವಮುಖವಾಗಿ ಹರಿದ್ರೆ ಲಿಂಗ ಪ್ರಾಣಿ ಅಂತ ಹೇಳಿಸ್ಕೊಳ್ಳುತ್ತೆ. ಆದ್ರಿಂದ ಲಿಂಗ ಪ್ರಾಣಿ ಆಗ್ಬೇಕು, ಗೊತ್ತಾಯ್ತಲ್ವಾ? ಹೀಗೆ ನಾವು ಅರ್ಥ ಮಾಡ್ಕೋಬೇಕು. ಸಜ್ಜನನೇ ಶರಣ. ಅದಕ್ಕೆ ಪ್ರತಿಯೊಬ್ರು ನಮ್ಮಲ್ಲಿ ಏನ್ ದುರ್ಜನತ್ವ ಇದೆ, ಒರಟುತನ ಇದೆ, ಆಮೇಲಿಂದ ಏನು ಪಶುತ್ವ ಇದೆ, ಆಮೇಲೆ ಲೆಸ್ ಕಾಮನ್ ಸೆನ್ಸ್ ಇರ್ಬೋದು, ಲೆಸ್ ಸಿವಿಕ್ ಸೆನ್ಸ್ ಇರ್ಬೋದು, ಇವನ್ನೆಲ್ಲ ನಾವು ಕಡಿಮೆ ಮಾಡ್ಕೊಂತ ಮಾಡ್ಕೊಂತ ಯಾವುದನ್ನ ಸಿವಿಕ್ ಸೆನ್ಸ್ನ ಹೆಚ್ಚು ಮಾಡ್ಕೊಳ್ಳೋದು, ಕಾಮನ್ ಸೆನ್ಸ್ ಹೆಚ್ಚು ಮಾಡ್ಕೊಳ್ಳೋದು. ಅದಕ್ಕೆ ನಾನು ಹೇಳ್ತಿರ್ತೀನಿ, ಜಪಾನ್ನವರಿಂದ ನಾವು ಕಲಿಬೇಕಾದ್ದೇನು ಅಥವಾ ಬ್ರಹ್ಮಕುಮಾರಿಯವರಿಂದ ನಾವು ಕಲಿಬೇಕಾದ್ದೇನಪ್ಪ ಅಂದ್ರೆ ಸಾವಕಾಶವಾಗಿ ಮಾತಾಡ್ತಕ್ಕಂಥದ್ದು. ಮೊದಲು ಜೋರ್ ಜೋರಾಗಿ ಕೂಗಾಡೋದಲ್ಲ, ಇನ್ನೊಬ್ರಿಗೆ ನಮ್ಮ ಮಾತಿನಿಂದ ತೊಂದರೆ ಆಗಿರಬಾರ್ದು. ಅದನ್ನ ನಮಗೆ ಶಿಕ್ಷಣದಲ್ಲಾಗ್ಲಿ ತಾಯಿ ತಂದೆಗಳಾಗ್ಲಿ ಕಲ್ಸೋದೇ ಇಲ್ಲ. ಸಾಧ್ಯವಾದಷ್ಟು ಮಟ್ಟಿಗೆ ಮೃದುವಾಗಿ ಮಾತಾಡೋದು. ಕಂಡ ಭಕ್ತರಿಗೆ ಬಸವಣ್ಣರು ಹೇಳ್ಕೊಟ್ಟಿದ್ದಾರೆ ಅದನ್ನ. ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ. ಏನೋ ಯಾರನ್ನಾದ್ರೂ ತಿದ್ದುವಾಗ, ಸಣ್ಣ ಮಕ್ಳಿಗೆ ಬುದ್ಧಿ ಹೇಳುವಾಗ, ಸಿಟ್ಟು ಬಂದಾಗ ಆ ಮಾತು ಬೇರೆ, ಅದು ತುಂಬಾ ಕಡಿಮೆ ಪ್ರಸಂಗಗಳು ಬರ್ಬೇಕು ಆ ತರದ್ದು. ಬಾಕಿಯಂತೆ ನಾವು ಸಜ್ಜನಿಕೆಯನ್ನ ರೂಢಿಸ್ಕೊಳ್ಳೋದಕ್ಕೆ ಮೊಟ್ಟ ಮೊದಲು ಮಾತು ಚೆನ್ನಾಗಾಗ್ಬೇಕು ನಮ್ದು. ಮಾತಿನಲ್ಲಿ ಶಕ್ತಿ ಇರ್ಬೇಕಾದ್ರೆ, ಮಾತಿನಲ್ಲಿ ಶಕ್ತಿ ಬರ್ಬೇಕಾದ್ರೆ ನಿಧಾನವಾದ ಮಾತು, ಅಂದ್ರೆ ಧೀರೆ ಎಸೆ ಬೋಲು, ಸಚ್ ಬೋಲು, ಸತ್ಯ ಮಾತಾಡೋದು. ಸಾಧ್ಯವಾದಷ್ಟು ಮಟ್ಟಿಗೆ ಸತ್ಯವನ್ನು ಮಾತಾಡೋದು. ಮೀಠಾ ಬೋಲು ಅಂದ್ರೆ ಮಧುರವಾಗಿ ಮಾತಾಡ್ತಕ್ಕಂಥದ್ದು. ಅಂದ್ರೆ ನಾಲ್ಕು ಸೂತ್ರ ಬಹಳ ಚಂದ ಇದೆ ಅದು ಮಾತಿನಲ್ಲಿ. ಧೀರೆ ಬೋಲು, ಸಚ್ ಬೋಲು, ಆಮೇಲೆ ಮೀಠಾ ಬೋಲು ಅಂದ್ರೆ ಸಿಹಿಯಾಗಿ ಮಾತನಾಡು, ಸವಿಯಾಗಿ ಮಾತನಾಡು. ಕಮ್ ಬೋಲೋ, ಧೀರೆ ಸೆ ಬೋಲೋ, ಕಮ್ ಬೋಲೋ, ಅದ ಕಡಿಮೆ ಮಾತಾಡು. ಅಂದ್ರೆ ಈ ಸುತ್ತಿ ಬಳಸಿ ಮಾತಾಡೋದಕ್ಕಿಂತ ಮತ್ತು ಉಪಯೋಗ ಇಲ್ಲದ್ದು ಹರಟೆ ಮಾಡಿ ಅಥವಾ ಕುಚೋದ್ಯ, ಕುತ್ಸಿತ, ಕೆಲವರು ಟೈಮ್ ಪಾಸ್ ಆಗಲ್ಲ ಅಂತಾನೆ ಮಾತಾಡ್ತಿರ್ತಾರೆ. ಹಾಗೆ ಮಾತಾಡೋದು ಅದು ಪ್ರಾರಂಭದ ಲಕ್ಷಣ. ಪ್ರಾರಂಭದಲ್ಲಿ ಅದು ಇರ್ಲಿ, ಕ್ರಮೇಣ ಬರ್ತಾ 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 ನಾವು ಈ ನಾಲ್ಕನ್ನು ಅಳವಡಿಸ್ಕೊಳ್ಬೇಕು. ನಿಧಾನವಾಗಿ ಮಾತನಾಡೋದು ಅಂದ್ರೆ ಆ ಧ್ವನಿ ಕಡಿಮೆ ಮಾಡೋದು. ನಿಧಾನವಾಗಿ ಅಂದ್ರೆ ಒಂದ್ ಮಾತಾಡಿ ಎರಡು ನಿಮಿಷ ಬಿಟ್ಟು ಮಾತಾಡೋದಲ್ಲ, ಅದದು ಸ ಹಂಗಲ್ಲ. ಹ್ಮ್ ಧ್ವನಿಯನ್ನ ಸಣ್ಣದಾಗಿ ಸಾಧ್ಯವಾದಷ್ಟು ಅವಾಗ್ಲೇ ಹಿತ ಆಗೋದು ಅದು. ಆಮೇಲೆ ಕಮ್ ಬೋಲು, ಎಷ್ಟು ಅಗತ್ಯ ಇದೆಯೋ ಅಷ್ಟೇ ಮಾತಾಡಿ. ಸಚ್ ಬೋಲು, ಸತ್ಯ ಮಾತಾಡಿ. ಮೀಠಾ ಬೋಲು, ಚೆನ್ನಾಗಿ ಮಾತನಾಡಿ. ಎಷ್ಟು ಚೆನ್ನಾಗಿದೆ ನೋಡಿ ಆ ಸೂತ್ರ. ಅದನ್ನ ನಾವೆಲ್ಲರೂ ಕಲ್ತ್ಕೊಂಡ್ರೆ ಸಜ್ಜನಿಕೆ ಅದು. ಪ್ರಾಣವೇ ಲಿಂಗ, ಸಜ್ಜನ ಶರಣ ಪ್ರಾಣವೇ ಲಿಂಗ. ಅಂದ್ರೆ ಕಲ್ಯಾಣದಲ್ಲಿ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನ ವಾಸ ಮಾಡ್ಬೇಕಾದ್ರೆ, ಶರಣರು ಒಟ್ಟಿಗೆ ವಾಸ ಮಾಡ್ಬೇಕಾದ್ರೆ, ಏಳ್ನೂರ ಎಪ್ಪತ್ತು ಅಮರಗಣಗಳಾಗ್ಬೇಕಾದ್ರೆ, ಆಮೇಲೆ ಅವಾಗ ಮೈಕಿಲ್ಲ, ಬಹಳ ಜನ ಕೂತ್ಕೊಂಡಾಗ ಬೇರೆಯವರೆಲ್ಲ ನಿಶಬ್ದವಾಗಿದ್ರೆ ಮಾತ್ರ ಒಬ್ರು ಮಾತು ನಾವು ಕೇಳಿಸ್ಕೊಳಕ್ ಸಾಧ್ಯ ಆಗ್ತಿತ್ತು. ಆದ್ರಿಂದ ನಾವು ಕೂಡ ಅದನ್ನ ರೂಢಿಸ್ಕೊಳ್ಬೇಕು ಅನ್ನುವಂತಹದ್ದನ್ನ ಹೇಳಿ ಇದನ್ನ ಪ್ರತಿಯೊಬ್ರು ನೆನ್ಪಿಟ್ಕೊಳ್ಳಿ. ತನು ಭಕ್ತ ಮನ ದಾಸೋಹಿ, ಇಂದ್ರಿಯಗಳು ಪ್ರಸಾದಿಗಳು, ಸಜ್ಜನ ಶರಣ ಪ್ರಾಣವೇ ಲಿಂಗ.
ಇದು ಕಾರಣ ಕೂಡಲ ಚನ್ನ ಸಂಗಮ ದೇವ ಹೊರಗೇನೂ ಬಳಸಲಿಲ್ಲ, ಅಂದ್ರೆ ಹೊರಗೆ ಹುಡುಕ್ಲಿಲ್ಲ, ಹೊರಗೇನು ಅರಸಲಿಲ್ಲ, ಹೊರಗೇನು ಹುಡುಕೋ ಅಗತ್ಯ ಇಲ್ಲ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.